Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಎಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಸೇನಾಧೀಶ್ವರನಾದ ಯೆಹೋವದೇವರೇ, ನಮ್ಮನ್ನು ತಿರುಗಿ ಉನ್ನತಿಗೇರಿಸು, ಪ್ರಸನ್ನ ಮುಖದಿಂದ ನೋಡು, ಆಗ ಉದ್ಧಾರವಾಗುವೆವು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರ ಪ್ರಸನ್ನತೆ ಅದು ನಮ್ಮನ್ನು ಏನ್ ಮಾಡುವಂಥದ್ದಾಗಿದೆ? ಉದ್ಧರಿಸುವಂಥದ್ದಾಗಿದೆ, ಮುಂದೆ ವರಿಸುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ನಾವೇನ್ ಮಾಡಬೇಕು? ದೇವರ ಪ್ರಸನ್ನತೆಯಲ್ಲಿ ನಡೆದು ಹೋಗಬೇಕು. ಮೋಶೆ ದೇವರ ಪ್ರಸನ್ನತೆಯಲ್ಲಿ ನಡೆದು ಹೋಗುವಾಗ ಅವನೇನ್ ಮಾಡಿದನು? ಒಂದು ಜಯವನ್ನು ಕಂಡುಕೊಂಡನು. ಅದೇ ರೀತಿಯಾಗಿ ನಮ್ಮ ಜೀವಿತಗಳಲ್ಲಿ ನಾವೇನ್ ಮಾಡಬೇಕು? ದೇವರ ಪ್ರಸನ್ನತೆಯನ್ನು ಅನುಭವಿಸುವಾಗ ನಾವು ನಡೆದು ಹೋಗುವಂಥ ಮಾರ್ಗಗಳಲ್ಲಿ, ನಾವು ಕೈಟ್ ಮಾಡುವ ಪ್ರಯಾಸಗಳಲ್ಲಿ, ನಮ್ಮ ವಿದ್ಯಾಭ್ಯಾಸಗಳಲ್ಲಿ ನಾವೇನ್ ಮಾಡ್ತೇವೆ? ಒಂದು ಜಯವನ್ನು ನೋಡ್ತೇವೆ. ನಾವು ಯಾವಾಗ ದೇವರ ಪ್ರಸನ್ನತೆಯಿಂದ ನಾವು ಹೊರಗಡೆ ಬರ್ತೇವೋ, ಆತನ ಮುಖ ಪ್ರಸನ್ನತೆಯಿಂದ ನಾವು ಯಾವಾಗ ಹೊರಟು ಹೋಗ್ತೇವೋ, ಆಗ ನಾವೇನ್ ಮಾಡ್ತೇವೆ? ಒಂದು ಸೋಲನ್ನು ಕಾಣ್ತೇವೆ. ನಾವು ಯಾವಾಗ ದೇವರ ಒಂದು ಕರ್ತನ ಒಂದು ಮುಖ ಪ್ರಸನ್ನತೆಯಲ್ಲಿ ನಡಿತೇವೋ ಆಗ ಒಂದು ಜಯವನ್ನು ನೋಡ್ತೇವೆ. ನಮ್ಮ ವಿದ್ಯಾಭ್ಯಾಸಗಳಲ್ಲಿ ಒಂದು ಜಯವನ್ನು ನೋಡ್ತೇವೆ. ದೇವರ ಮುಖ ಪ್ರಸನ್ನತೆ ಅದು ನಮ್ಮನ್ನು ಏನ್ ಮಾಡುವಂಥದ್ದಾಗಿದೆ? ಉದ್ಧರಿಸುವಂಥದ್ದಾಗಿದೆ, ಜಯವನ್ನು ಕೊಂಡು ಬರುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳು ನೀನು ಮುಟ್ಟು ದೇವರೇ, ನೀನು ಅವರನ್ನು ಆಶೀರ್ವಾದಿಸು ದೇವರೇ. ನಿನ್ನ ಮುಖ ಪ್ರಸನ್ನತೆ ಅವರ ಜೀವಿತಗಳಲ್ಲಿ ಉಂಟಾಗಲಿ ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.